ನೇಗಿಲ ಹಿಡದ ಹೊಲಗಳ ಹಾಳುತ ಉಳುವ ಯೋಗಿಯ ನೋಡಲ್ಲಿ. ಹೋ ಫಲವನ್ನು ಬಯಸದ ಸೇವೆಯ ಪೂಜೆಗೆ ಕರ್ಮವೈಹ ಪದ ಸಾಧನವೋ. ಕಷ್ಟದಲ್ಲನ್ನ ದುಡಿಯುವ ತ್ಯಾಗಿ ಸೃಷ್ಟಿ ನೇಮಗಳು ಅವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ ಲೋಕದಳೇನೋ ನಡೆಯುತ್ತಲಿರಲಿ ತನ್ನ ಕಾಯಕ ಬಿಡನಂದು. ರಾಜ್ಯಗಳುಳಿಸಲಿ ರಾಜ್ಯಗಳಳಿಸಲಿ ಹಾಡರ ಗದ್ದಿಗೆ ಮುಚುಗಳಲೋ. ಮುತ್ತಿಗೆ ಹಾಕಲು ಸೈನಿಕರಲ್ಲ, ಮುತ್ತಿಗೆ ಹಾಕಲು ಸೈನಿಕರಲ್ಲ, ಬಿತ್ತುಳಿಯುವುದನ್ನು ಬಿಡುವುದಿಲ್ಲ, ಬಿತ್ತುಳಿಯುವುದನ್ನು ಬಿಡುವುದಿಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ, ಮಣ್ಣಾಗ ಉಣುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀನಿರದೆ ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ಏಸವಂಬಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೆ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮೇಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರದು ಏನು ತಂದೆ, ಬರದು ಏನು ಹಿಂದೆ. ಏ olithu madu manusa, ನೀನಿರದೆ ಮೂರು ದಿವಸ. ಸ್ವರ್ಗ ನರಕವಲ್ಲ ಮೇಲಿಲ್ಲ ಕೇಳ ಜನಕ, ಇಲ್ಲೇ ಕಾಣಬೇಕು ಉಸಿರಿರುವ ಕೊನೆ ತನಕ. ನಾನು ನಾನು ಎಂದು ನೀನು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ.
ಕರೆಕ್ಟ್.
ಏಸವೆಂಬ ವಿಷವ ನುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೀಳ ನೀನು ಮನುಜನಾಗಿ ಬಾಳ.
ಏ ತಂತಿ ಹಿಡ್ಕ, ತಂತಿ ಹಿಡ್ಕ, ಹಿಂಗ ಹಿಂಗ ಹಿಡ್ಕ ತಂತಿ.
ಏ olithu madu manusa, ನೀನಿರದೆ ಮೂರು ದಿವಸ. ಏ ಓ.
ಹ್ಮ್.